ಜ್ಯಾ ರಚನೆ. ಐದು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದಲ್ಲಿ ವೃತ್ತ ಕೇಂದ್ರದಿಂದ ಜ್ಯಾಗಿರುವ ದೂರ ಮೂರು ಸೆಂಟಿಮೀಟರ್ ಆದರೆ ಜ್ಯಾದ ಉದ್ದವನ್ನು ಕಂಡುಹಿಡಿಯಿರಿ. ಈ ಜ್ಯಾದ ಉದ್ದವನ್ನು ಕಂಡುಹಿಡಿಯಬೇಕಾದರೆ ಮೊದಲು ವೃತ್ತವನ್ನು ರಚಿಸಬೇಕು. ನಂತರ ವೃತ್ತ ಕೇಂದ್ರದಿಂದ ಜಾಗಿರುವ ದೂರ ಮೂರು ಸೆಂಟಿಮೀಟರ್ ಒಂದು ರೇಖೆಯನ್ನು ರಚಿಸಿ ನಂತರ ಜ್ಯಾವನ್ನು ರಚಿಸಿ ಅದರ ಉದ್ದವನ್ನು ಕಂಡುಹಿಡಿಯಬೇಕು. ಮೊದಲು ಜ್ಯಾ ರಚಿಸೋಕ್ಕಿಂತ ಮುಂಚೆ ಅಂದರೆ ಪ್ರಥಮ ಬಾರಿಗೆ ವೃತ್ತವನ್ನು ರಚಿಸೋಣ. ಈಗ ವೃತ್ತ ಕೇಂದ್ರವನ್ನು ಗುರುತಿಸಿದ್ದೇನೆ. ಈ ಕೇಂದ್ರವನ್ನು ಓ ಅಂತ ಕರೆದಿದ್ದೇನೆ. ವೃತ್ತವನ್ನು ರಚಿಸಬೇಕಾದರೆ ಕೈವಾರದ ಅವಶ್ಯಕತೆ ಇದೆ. ಆ ಕೈವಾರ ಐದು ಸೆಂಟಿಮೀಟರ್ ತ್ರಿಜ್ಯವನ್ನು ಅಳತೆ ಮಾಡೋದಕ್ಕೆ ಅಳತೆ ಪಟ್ಟಿಯ ಅವಶ್ಯಕತೆ ಇದೆ. ಈಗ ಐದು ಸೆಂಟಿಮೀಟರ್ ಅಳತೆಯನ್ನು ಕೈವಾರದಲ್ಲಿ ಅಳತೆ ಮಾಡ್ಕೊಂಡಿದ್ದೀನಿ. ಇದು ತ್ರಿಜ್ಯವಾಗಿದೆ. ಕೈವಾರದ ಒಂದು ತುದಿಯನ್ನು ಓ ಕೇಂದ್ರದಲ್ಲಿಟ್ಟು ಇನ್ನೊಂದು ತುದಿಯನ್ನು ಸುತ್ತಿಸ್ತಾ ಇದ್ದೀನಿ. ಈಗ ಐದು ಸೆಂಟಿಮೀಟರ್ ತ್ರಿಜ್ಯ ಇರುವ ವೃತ್ತ ರಚನೆಯಾಗಿದೆ. ಮೂರು ಸೆಂಟಿಮೀಟರ್ ವೃತ್ತ ಕೇಂದ್ರದಿಂದ ಜಾಗಿರುವಂತಹ ದೂರ, ಅದನ್ನು ಆ ರೇಖೆಯನ್ನು ರಚಿಸೋಣ. ಓ ಬಿಂದುವಿನಲ್ಲಿ ಪೆನ್ನನ್ನು ಇಟ್ಟು ಮೂರು ಸೆಂಟಿಮೀಟರ್ ರೇಖೆಯನ್ನು ರಚಿಸೋಣ. ಮೂರು ಸೆಂಟಿಮೀಟರ್ ರೇಖೆ ರಚನೆಯಾಗಿದೆ. ಜ್ಯಾಕ್ಕೂ ಈ ರೇಖೆಗೂ ಈ ಭಾಗದಲ್ಲಿ ಉಂಟಾಗುವಂತಹ ಕೋನ ಲಂಬವಾಗಿದೆ. ಜ್ಯಾಗೆ ಇದಕ್ಕೊಂದು ಹೆಸರು ಇಡೋಣ ಮೊದಲು ಎಂ. ಜ್ಯಾಕ್ಕೆ ಓ ಎಂ ರೇಖೆಯು ಲಂಬವಾಗಿರುತ್ತೆ. ಯಾವ ರೀತಿ ಇರುತ್ತಪ್ಪ ಅಂದರೆ, ಇದು ಜ್ಯಾ ಅಂತ ತಗೊಂಡ್ರೆ ಓ ಎಂ ರೇಖೆ ಲಂಬವಾಗಿರುತ್ತೆ, ಅಂದರೆ ಇಲ್ಲಿ ತೊಂಬತ್ತು ಡಿಗ್ರಿ ಉಂಟಾಗುತ್ತೆ. ಈಗ ಜ್ಯಾವನ್ನು ರಚಿಸಬೇಕು. ಅದಕ್ಕೆ ನಾವು ತ್ರಿಕೋನ ಮಾಪಕದ ಸಹಾಯವನ್ನು ಪಡ್ಕೊಂಡು ರಚಿಸ್ತೇವೆ. ತ್ರಿಕೋನ ಮಾಪಕವನ್ನು ಈ ರೀತಿ ಇಟ್ಕೊಳ್ಳೋಣ, ಇಲ್ಲಿ ತರೋಣ. ಸರಿಯಾದ ಕ್ರಮದಲ್ಲಿಟ್ಟು ಈಗ ಎಡಭಾಗದಿಂದ ಜ್ಯಾವನ್ನು ರಚಿಸೋಣ. ಈಗ ಪರಿಧಿ ಒಂದು ಬಿಂದುವಿನಿಂದ ಎಂ ಅನ್ನು ಸೇರಿಸೋಣ. ಸೇರಿಸಿ ಆಯಿತು. ಅದೇ ರೀತಿ ಬಲಭಾಗದಲ್ಲೂ ಸೇರಿಸೋಣ.
ಅದೇ ರೀತಿ ಬಲಭಾಗದಲ್ಲಿ ಇಟ್ಟು ಪರಿಧಿಯಿಂದ ಎಮ್ಮನ್ನು ಸೇರಿಸಿ ಸೇರಿಸಿ ಆಯಿತು. ಈಗ ಪರಿಧಿಯ ಎರಡು ಬಿಂದುಗಳ ಒಂದು ಹೆಸರನ್ನು ಹಾಕೋಣ, ಕೆ ಎಲ್. ಈ ಕೆ ಎಲ್ ರೇಖೆಯು ಮೂ ಐದು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದ ಜ್ಯಾ ಆಗಿದೆ. ಈಗ ಇದರ ಅಳತೆಯನ್ನು ತೆಗೆದುಕೊಳ್ಳೋಣ. ನಿಮಗೆಲ್ಲ ಹೇಳಿದ ಹಾಗೆ ಇಲ್ಲಿ ಉಂಟಾಗುವಂಥ ಕೋನ ತೊಂಬತ್ತು ಡಿಗ್ರಿ. ಅದೇ ರೀತಿ ಈ ಕಡೆ ಬಲ ಉಂಟಾಗುವಂಥ ಕೋನ ತೊಂಬತ್ತು ಡಿಗ್ರಿ ಆಗಿದೆ. ಈಗ ಸ್ಕೇಲ್ನ ಸಹಾಯದಿಂದ ಅಳತೆ ಮಾಡೋಣ. ಅಳತೆ ಪಟ್ಟಿಯಲ್ಲಿ ಎಂಟು ಸೆಂಟಿಮೀಟರ್ ತೋರಿಸುತ್ತಾ ಇದೆ. ಆ ರೇಖೆ ಕೆ ಎಲ್ ರೇಖೆಯು ಎಂಟು ಸೆಂಟಿಮೀಟರ್ ಇದೆ. ಹಾಗಾದರೆ ಕೆ ಎಲ್ ಜ್ಯಾ ಕೆ ಎಲ್ ಜ್ಯಾ ಎಂಟು ಸೆಂಟಿಮೀಟರ್ ಹೊಂದಿದೆ. ಇದೇ ರೀತಿ ನಾವು ಪ್ರಯತ್ನ ಮಾಡಿದ್ರೆ ಸುಲಭ ವಿಧಾನದಿಂದ ನಾವು ಜ್ಯಾಗಳನ್ನು ರಚಿಸಬಹುದು.